Praise the Lord. ಜಕರಿಯ ಪ್ರವಾದಿಯ ಗ್ರಂಥ ಅಧ್ಯಾಯ 12 ವಚನ 8 ದೇವರ ವಾಕ್ಯ ನಮಗೆ ತಿಳಿಸಲ್ಪಡುತ್ತೆ. ಅಂದು ಸರ್ವೇಶ್ವರ ಸ್ವಾಮಿ ಜೆರುಸಲೇಮಿನ ಜನರನ್ನ ಕೋಟೆಯಂತೆ ಕಾಪಾಡುವರು. ಅವರಲ್ಲಿ ಬಲಹೀನನಾಗಿರುವವನು, ದುರ್ಬಲನಾಗಿರುವವನು ದಾವೀದನಂತೆ ಬಲಾಢ್ಯನಾಗುವನೆಂಬುದಾಗಿ. ಪ್ರಿಯರೇ, ನಾವು ದೇವರಲ್ಲಿ ನಂಬಿಕೆ ಇಟ್ಟು, ವಿಶ್ವಾಸವಿಟ್ಟು, ಪಶ್ಚಾತ್ತಾಪದ ಹೃದಯದಿಂದ ದೇವರ ಕಡೆಗೆ ನಾವು ಮೊರೆ ಹೋಗಿ ದೇವರನ್ನ ಆಧರಿಸಿಕೊಂಡು ಜೀವಿಸಲು ಪ್ರಯತ್ನಿಸುವಾಗ ದೇವರು ನಮಗೆ ಆಧಾರವಾಗಿರುವರು. ಅವರು ನಮ್ಮನ್ನ ಕೋಟೆಯಂತೆ ಕಾಪಾಡುವರು. ನಮ್ಮಲ್ಲಿ ಇರುವಂಥ ಎಲ್ಲ ಬಲಹೀನತೆಗಳನ್ನು ತೆಗೆದುಹಾಕಿ, ನಮ್ಮಲ್ಲಿರುವಂಥ ಎಲ್ಲ ದುರ್ಬಲತೆಗಳನ್ನು, ದೌರ್ಬಲ್ಯಗಳನ್ನು ತೆಗೆದುಹಾಕಿ, ದಾವೀದನಂತೆ ನಮ್ಮನ್ನು ಬಲಪಡಿಸಿ, ಒಂದು ಈ ಲೋಕವನ್ನು ಜಯಿಸಲು ಬೇಕಾದ ಶಕ್ತಿಯನ್ನ, ಈ ಲೋಕದ ಅಂಧಕಾರಗಳನ್ನು ಜಯಿಸುವಂಥ ಶಕ್ತಿಯನ್ನ ದೇವರು ನಮಗೆ ಕೊಟ್ಟು ನಮ್ಮನ್ನ ಎಲ್ಲ ಶತ್ರುಗಳ ಮುಂದೆ ತಲೆ ಎತ್ತಿ ನಿಲ್ಲುವಂತೆ ಮಾಡುವಂಥ ದೇವರು. ಅದಕ್ಕಾಗಿ ದೇವರ ವಾಕ್ಯ ಹೇಳುತ್ತೆ, ದೇವರು ನಮ್ಮನ್ನ ಕೋಟೆಯಂತೆ ಕಾಪಾಡುವಾಗ ನಮ್ಮನ್ನ ಬಲಪಡಿಸುವ ಆತನನ್ನ ನಾವು ನಂಬಿ ನಿರೀಕ್ಷಿಸಿ ಆತನನ್ನ ಎದುರು ನೋಡುವಾಗ ದೇವರು ನಮ್ಮನ್ನೆಂದಿಗೂ ಕೈ ಬಿಡದಂಥ ದೇವರು. ನಾವು ಜೀವನದಲ್ಲಿ ಕುಂದಿ ಹೋಗಿರ್ಬೋದು, ಸೋತು ಹೋಗಿರ್ಬೋದು, ನನ್ನಿಂದ ಏನೂ ಆಗಲ್ಲ ಅಂದುಕೊಂಡಿರ್ಬೋದು, ಅಥವಾ ನಾವು ಏನೇ ಮಾಡೋಕ್ಕೋದ್ರೂ ಬೇರೆಯವರು ನಮಗೆ ಹೇಳ್ಬೋದು ಇವರ ಕೈಯಿಂದ ಏನೂ ಆಗಲ್ಲ ಅಂತೇಳಿ. ಆದರೆ ಸರ್ವಶಕ್ತನ ಮೊರೆ ಹೊಕ್ಕಿರುವವನು ದೇವರ ಆಶ್ರಯದಲ್ಲಿ ಸುರಕ್ಷಿತನು. ಯಾವಾಗ ಆ ಸುರಕ್ಷತೆಯನ್ನು ನಂಬಿ ನಾವು ದೇವರಲ್ಲಿ ವಿಶ್ವಾಸವಿಡ್ತೇವೋ ಆಗ ದೇವರು ನಮ್ಮನ್ನು ಕೋಟೆಯಂತೆ ಕಾಪಾಡಿ ನಮ್ಮನ್ನು ಮೇಲಕ್ಕೆತ್ತುವಂಥ ದೇವರು. ಆದ್ದರಿಂದ ನಮ್ಮೆಲ್ಲ ಅಗತ್ಯಗಳನ್ನು ದೇವರಿಗೆ ಸಮರ್ಪಿಸೋಣ. ನಮ್ಮ ಜೀವಿತದಲ್ಲಿ ಇರುವಂಥ ಸೋಲು, ಬಲಹೀನತೆ, ರೋಗದ ಅವಸ್ಥೆಗಳು, ಅವಮಾನಗಳು, ನಿಂದನೆಗಳು, ಯಾವುದರಲ್ಲಿ ನಾವು ಕುಗ್ಗಿ ಹೋಗ್ತಾ ಇದ್ವೋ ಆ ಎಲ್ಲ ಕುಗ್ಗುವಿಕೆಯನ್ನು ದೇವರಿಗೆ ಸಮರ್ಪಿಸುತ್ತಾ ಪ್ರಾರ್ಥಿಸುತ್ತಾ, ದೇವರೇ ನೀನೇ ನನಗೆ ಬಲ, ನೀನೇ ನನಗೆ ಶಕ್ತಿ, ನೀನೇ ನನಗೆ ಸರ್ವವು ಸ್ವಾಮಿ, ನೀನು ನನ್ನ ಜೊತೆಯಲ್ಲಿದ್ದು ನನ್ನನ್ನು ಕೈ ಹಿಡಿದು ಮುನ್ನಡೆಸು ಎಂಬುದಾಗಿ ಪ್ರತಿನಿತ್ಯ ದೇವರನ್ನ ನಾವು ನಂಬಿ ವಿಶ್ವಾಸಿಸಿ ಅವರಲ್ಲಿ ಮೊರೆಯಿಟ್ಟು ನಾವು ಪ್ರಾರ್ಥಿಸುವಾಗ ದೇವರು ನಮ್ಮನ್ನು ಕಾದು ಕಾಪಾಡುವರು. ನಾವು ಪ್ರಾರ್ಥಿಸುತ್ತಾ ಜೀವಿಸೋಣ. Praise the Lord.